ಹೊಸನಗರದ ಕೊಡಚಾದ್ರಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಎಸ್ಸಿ ಎಸ್ಟಿ ಒಬಿಸಿ ಹಿಂದುಳಿದ ವರ್ಗಗಳ ಸಮಿತಿ, ಎನ್ಎಸ್ಪಿ ಹಾಗೂ ಎಸ್ಎಸ್ಪಿ ವಿದ್ಯಾರ್ಥಿ ವೇತನ ಸಮಿತಿ, ಮಹಿಳಾ ಸಬಲೀಕರಣ ಘಟಕ, ಯೂತ್ ರೆಡ್ ಕ್ರಾಸ್, ಎನ್ಎಸ್ಎಸ್ ಮತ್ತು ಐಕ್ಯೂಎಸಿ ಸಂಯುಕ್ತಾಶ್ರಯದಲ್ಲಿ ಕಾಲೇಜಿನ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗಾಗಿ ಒಂದು ದಿನದ ವಿದ್ಯಾರ್ಥಿ ವೇತನ ಅರಿವು ಕಾರ್ಯಾಗಾರವನ್ನು ಏರ್ಪಡಿಸಲಾಗಿತ್ತು. ಕಾಲೇಜಿನ ಕುವೆಂಪು ಸಭಾಂಗಣದಲ್ಲಿ ಪ್ರಾಂಶುಪಾಲ ಡಾಕ್ಟರ್ ಕೆ ಉಮೇಶ್ ಅಧ್ಯಕ್ಷತೆಯಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸುವ ಮೂಲಕ ಕಾರ್ಯಾಗಾರಕ್ಕೆ ಚಾಲನೆ ನೀಡಿ ವಿದ್ಯಾರ್ಥಿಗಳಿಗೆ ಮಾಹಿತಿ ನೀಡಲಾಯಿತು. ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕಿ ಶ್ರೀಮತಿ ಬಿಎಂ ಗೀತಾ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಅಧಿಕಾರಿ ಕುಮಾರಿ ಎನ್ಆರ್ ಕಲಾವತಿ, ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯ ಮಂಜುನಾಥ್ ಸಂಪನ್ಮೂಲ ವ್ಯಕ್ತಿಗಳಾಗಿ ಪಾಲ್ಗೊಂಡು ಮಾತನಾಡಿ, ವಿದ್ಯಾರ್ಥಿಗಳ ವ್ಯಾಸಂಗಕ್ಕೆ ಇಲಾಖೆಗಳು ನೀಡುವ ವಿದ್ಯಾರ್ಥಿ ವೇತನ ಸೇರಿದಂತೆ ಇತರೆ ಸೌಲಭ್ಯಗಳ ಬಗ್ಗೆ ಅಗತ್ಯವಾದ ಮಾಹಿತಿ ಹಾಗೂ ವಿವರಣೆಯನ್ನು ನೀಡಿದರು. ಜೊತೆಗೆ ಈ ಸೌಲಭ್ಯಗಳನ್ನು ಪಡೆದು ಕಾಲೇಜು ನೀಡುವ ಉತ್ತಮ ಶಿಕ್ಷಣ ಸೌಲಭ್ಯದಿಂದ ಉತ್ತಮ ನಾಗರಿಕರಾಗಿ ಗುರುತಿಸಿಕೊಳ್ಳುವಂತೆ ಕರೆ ನೀಡಿದರು.
ನಮ್ಮಲ್ಲಿ ಕ್ಯಾಸ್ಟ್ ಸರ್ಟಿಫಿಕೇಟ್ ಏನು ಜೀವಿತ ಅವಧಿ ಇರೋದ್ರಿಂದ ನಮ್ದೇನು ತೊಂದರೆ ಇರಲ್ಲ. ಆ, ಇಲ್ಲಿ ನಿಮಗೆ ಏನು ನಾನು ಹೇಳಿದ್ನಲ್ಲ, ಇಲ್ಲಿ ಇ ಕೆ ವೈ ಸಿ ಆಗಬೇಕು ಸ್ಟೂಡೆಂಟ್ಗಳದ್ದು. ಇ ಕೆ ವೈ ಸಿ ಯಾಕಂದರೆ ಇಲ್ಲಿ ಎಸ್ ಸಿ ಮಕ್ಳಿಗೆ ಮಾತ್ರ, ಎಸ್ ಟಿ ಮಕ್ಳಿಗೆ ಬರಲ್ಲ. ಪರಿಶಿಷ್ಟ ಜಾತಿ ಮಕ್ಕಳು ಮಾತ್ರ compulsory E K Y C ಮಾಡ್ಕೋ. ಏ ಇ ಕೆ ವೈ ಸಿ ಅಂತ ಏನಂದ್ರೆ.
ಈ ಕಾರ್ಯಾಗಾರದಲ್ಲಿ ಕಾಲೇಜಿನ ಐಕ್ಯೂಎಸಿ ವಿಭಾಗದ ಸಂಚಾಲಕ D Manjunath, Youth Red Cross ಸಂಚಾಲಕ ಎಚ್ ದೊಡ್ಡಯ್ಯ, ಎನ್ಎಸ್ಎಸ್ ಘಟಕದ ಕಾರ್ಯಕ್ರಮ ಅಧಿಕಾರಿ Shrimati K S Medini, S C S T O B C ಘಟಕದ ಸಂಚಾಲಕ ಜಯ ರವಿಕುಮಾರ್ ಮೊದಲಾದವರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಶ್ರೀಮತಿ ಮೇದಿನಿ ಸ್ವಾಗತಿಸಿದರು. ರವಿಕುಮಾರ್ ಪ್ರಾಸ್ತಾವಿಕವಾಡಿದರು. ಸಹಾಯಕ ಪ್ರೊಫೆಸರ್ ಎನ್ ಪ್ರದೀಪ್ ಕುಮಾರ್ ಕಾರ್ಯಕ್ರಮ ನಿರೂಪಿಸಿದರು. ಎಚ್ ದೊಡ್ಡಯ್ಯ ವಂದನಾರ್ಪಣೆ ಸಲ್ಲಿಸಿದರು. ಈ ಕಾರ್ಯಾಗಾರದ ಮಾಹಿತಿಯುಳ್ಳ ವಿಡಿಯೋವನ್ನು ವಿದ್ಯಾರ್ಥಿಗಳ ಉಪಯೋಗಕ್ಕಾಗಿ Newspostmortem ನೀಡುತ್ತಿದೆ.
ಇ ಡಬ್ಲ್ಯೂ ಎಸ್ ಅವರಿಗೆ ಟೆನ್ ಪರ್ಸೆಂಟ್ ಇದೆ. So more than fifty percent reservation ಎಲ್ಲರೂ ಅನುಭವಿಸ್ತಾ ಇದ್ದೀವಿ. ನೀವು ರಿಸರ್ವೇಷನ್ ಅಂದ ತಕ್ಷಣ ಎಸ್ ಸಿ ಎಸ್ ಟಿ ಅಂತ ಅನ್ಕೊಂಬಿಡ್ರಿ. ಹಾಗಾಗಿ ಈ ಸಂವಿಧಾನನ ವಿರೋಧಿಸಿ ನಾವು ರಿಸರ್ವೇಷನ್ನ ವಿರೋಧಿಸ್ತೀವಿ ಅಂತ ಅನ್ಕೊಂಡ್ರೆ ಅದು ನಮಗ್ ನಾವೇ ಮಾಡ್ಕೊಂತ ಇರತಕ್ಕಂಥ ದ್ರೋಹ ಅದು. ಇದು ಒಂದು ಸ್ವಲ್ಪ ಕ್ಲಾರಿಟಿ ಇರಲಿ ನಿಮಗೆ. We all are bearer of this reservation. ಎಲ್ರಿಗೂ ನಮ್ಗೆ ರಿಸರ್ವೇಷನ್ ಸಿಗ್ತಾ ಇದೆ. ಓನ್ಲಿ ಫಾರ್ಟಿ ಫೈವ್ ಪರ್ಸೆಂಟ್ ಅಷ್ಟೇ ಓಪನ್ ಇದೆ. ಅದರಲ್ಲೂ ಕೂಡ ಎಲ್ಲರೂ ಕಾಂಪೀಟ್ ಮಾಡ್ಬೋದು. ಹಾಗಾಗಿ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳ್ಕೊಳ್ರಿ. ಮತ್ತೆ ಇವತ್ತು ಯಾಕೆ ಹೇಳಿದೆ ಅಂತಂದ್ರೆ, ಇವತ್ತು ಪರಿನಿರ್ವಾಣ ದಿವ ದಿವಸ ಆಗಿರೋದ್ರಿಂದ ಈ ಮಾತನ್ನ ನಿಮ್ಗೆ ಹೇಳಿದ್ದೀನಿ. ಇದೊಂದು ಸ್ವಲ್ಪ ಜ್ಞಾಪಕ ಇಟ್ಕೊಂಡ್ರಿ. ಇದ್ರ ಬಗ್ಗೆ ಹೆಚ್ಚಿನ ವಿಚಾರ ನೀವೇ ಕಲೆಕ್ಟ್ ಮಾಡಿ ಸಾಧಕ ಬಾಧಕಗಳನ್ನ ನೋಡಬೇಕು.
ಮತ್ತೆ ಮುಂದುವರಿತಾ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಸಂಪನ್ಮೂಲ ವ್ಯಕ್ತಿಗಳಾದಂತಹ ಶ್ರೀಮತಿ ಗೀತಾ ಮೇಡಮ್ ಅವರು ನಿಮ್ಮನ್ನೆಲ್ಲರನ್ನು ಕುರಿತು ಮಾತಾಡಬೇಕಾಗಿ ಕೇಳ್ಕೊಳ್ತೇನೆ.
ಏನಂದ್ರೆ ನಮಗೆ ಈ ಬಯೋಮೆಟ್ರಿಕ್ ಈ ಇದನ್ನ ಬಯೋಮೆಟ್ರಿಕ್ ರಿಜಿಸ್ಟ್ರೇಷನ್ ಆಗಬೇಕು ನೀವು ತಂಬು ಮಕ್ಕಳದು, ಅದೊಂದೇ ಸ್ಪೆಷಲ್ ಇರೋದು ಈ ವರ್ಷದ ಮಾತ್ರ ನಮ್ಮಲ್ಲಿ ಸ್ಕಾಲರ್ಶಿಪ್ಪಲ್ಲಿ. ಇನ್ನೆಲ್ಲ ನಮ್ಮದು ಸೋಷಿಯಲ್ ವೆಲ್ಫೇರ್ ಲಾಗಿನಲ್ಲೆಲ್ಲ ನೀವೆಲ್ಲ ಆಗಲೇ ಎಸ್ ಎಸ್ ಪಿ ಲಾಗಿನಲ್ಲಿ ಕ್ರಿಯೇಟ್ ಮಾಡ್ಕೊಂಡಿದ್ದೀರಲ್ವಾ, ಎಲ್ಲ ರಿಜಿಸ್ಟ್ರೇಷನ್ ನಂಬರ್ ಎಲ್ಲ ತೊಗೊಂಡಿದ್ದೀರಲ್ವಾ? ಹದಿಮೂರು ಡಿಜಿಟ್ ನಂಬರ್ ಬರುತ್ತಲ್ವಪ್ಪ ಎಲ್ಲರಿಗೂ. ಸ್ಕಾಲರ್ಶಿಪ್ ಅಪ್ಲೈ ಮಾಡಿರ್ತೀರಲ್ವಾ ಪಿ ಯು ಸಿದೆಲ್ಲ, ಆ ಡಿಜಿಟ್ ನಂಬರೇ S S P login number ನಿಮಗೆ I D ಆಗಿರುತ್ತೆ. ಆಮೇಲೆ ನಿಮ್ಮ ಫೋನ್ ನಂಬರು ಕೊಟ್ಟಿರ್ತೀರಲ್ಲ, ಅದ್ರ ಪಾಸ್ವರ್ಡು ನೀವು ಕೊಟ್ಟಿರ್ತೀರಿ ಅದನ್ನು. ಆಮೇಲೆ ನೀವು ಫೋನ್ ನಂಬರ್ ಪದೇ ಪದೇ ಚೇಂಜ್ ಮಾಡ್ಕೋಬೇಡಿ, ಮೇನ್ ಪ್ರಾಬ್ಲಮ್ ಅದೊಂದು. ಆಮೇಲೆ ಇದೊಂದು income certificate validity five years ಇರಲೇಬೇಕು ಕಂಪಲ್ಸರಿ. ನಮ್ಮಲ್ಲಿ ಕ್ಯಾಸ್ಟ್ ಸರ್ಟಿಫಿಕೇಟ್ ಏನೋ ಜೀವಿತ ಅವಧಿ ಇರೋದ್ರಿಂದ ನಮ್ದೇನು ತೊಂದರೆ ಇರಲ್ಲ. ಇಲ್ಲಿ ನಿಮಗೆ ಏನು ನಾನು ಹೇಳಿದ್ನಲ್ಲ, ಇಲ್ಲಿ ಇ ಕೆ ವೈ ಸಿ ಆಗಬೇಕು ಸ್ಟೂಡೆಂಟ್ಗಳದ್ದು. ಇ ಕೆ ವೈ ಸಿ ಯಾಕಂದರೆ ಇಲ್ಲಿ ಎಸ್ ಸಿ ಮಕ್ಳಿಗೆ ಮಾತ್ರ, ಎಸ್ ಟಿ ಮಕ್ಳಿಗೆ ಬರಲ್ಲ, ಪರಿಶಿಷ್ಟ ಜಾತಿ ಮಕ್ಕಳು ಮಾತ್ರ compulsory E K Y C ಮಾಡ್ಕೋ. ಏ ಇ ಕೆ ವೈ ಸಿ ಅಂತ ಏನಂದ್ರೆ ನಿಮಗೆ ನಮ್ಮಲ್ಲಿ ಇಲ್ಲಿ ಸ್ಕಾಲರ್ಶಿಪ್ಪು ಎರಡು ಕಡೆಯಿಂದ ಕೊಡುತ್ತೆ, ಒಂದು ಸೆಂಟ್ರಲ್ ಗೌರ್ಮೆಂಟಿಂದ, ಇನ್ನೊಂದು ನಮ್ಮ ಸ್ಟೇಟ್ ಗೌರ್ಮೆಂಟಿಂದ ಕೊಡುತ್ತೆ. ಸೆಂಟ್ರಲ್ ಗೌರ್ಮೆಂಟಲ್ಲಿ ನಮಗೆ ಸಿಕ್ಸ್ಟಿ ಪರ್ಸೆಂಟ್ ಕೊಡುತ್ತೆ, ಇನ್ನು ಸ್ಟೇಟಲ್ಲಿ ಫಾರ್ಟಿ ಪರ್ಸೆಂಟ್ ಕೊಡುತ್ತೆ. ನೀವು ಈ ರಿಜಿಸ್ಟ್ರೇಷನ್ ಮಾಡ್ಕೊಂಡಿಲ್ಲ ಅಂದರೆ ನಿಮಗೆ ಓನ್ಲಿ ಫಾರ್ಟಿ ಪರ್ಸೆಂಟ್ ಅಷ್ಟೇ ಬರುತ್ತೆ ನೋಡಿ. Compulsory E K Y C ಆಗಬೇಕು. ಇ ಕೆ ವೈ ಸಿ ಎಲ್ಲಿ ಮಾಡ್ತಾರೆ? ನಿಮ್ಮಲ್ಲಿ ಗ್ರಾಮವನ್ನು ಕೇಳಿದಿರಲ್ವಾ? ಕೇಳಿದ್ದೀರಾ? ಅಲ್ಲಿ ಗ್ರಾಮ ಒನ್ನಲ್ಲಿ ಕಂಪಲ್ಸರಿ ಮಾಡ್ಕೊಡ್ತಾರೆ, ಅದು ಫ್ರೀಯಲ್ಲಿ ಮಾಡ್ಕೊಡ್ತಾರೆ. ನಿಮಗೆ ಅಕಸ್ಮಾತ್ ಆಗಿಲ್ಲ ಅಂದ್ರೆ ನಮ್ಮ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ನೋಡಿದಿರಲ್ವಾ? ಸುದ್ದಿ ಮನೆ ನೋಡಿದಿರಲ್ವಾ? ಸುದ್ದಿ ಮನೆಯಲ್ಲಿ ನಮ್ಮ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ನಡೀತಾ ಇದೆ. ಅಲ್ಲಿ ಬಂದು ಈ ತಂಬ ರಿಜಿಸ್ಟ್ರೇಷನ್ ನೀವು ಕಂಪಲ್ಸರಿ ಮಾಡ್ಕೊಂಡು ಹೋಗ್ಲೇಬೇಕು. ಎಸ್ ಟಿ ಅವರಲ್ಲ, ಎಸ್ ಸಿ ಮಕ್ಕಳು ಮಾತ್ರ. ಈ ವರ್ಷ ಅದು ಕಂಪಲ್ಸರಿ ಮಾಡಿದ್ದಾರೆ ನೋಡಿ. ನಿಮಗೆ ಮಾಡ್ಕೊಂಡಿಲ್ಲ ಅಂದ್ರೆ ನಿಮಗೆ ಫಾರ್ಟಿ ಪರ್ಸೆಂಟ್ ಮಾತ್ರ ನಿಮಗೆ ಸ್ಕಾಲರ್ಶಿಪ್ ಬರುತ್ತೆ. ನಿಮ್ಮ ಎಲ್ಲ ಸ್ಕಾಲರ್ಶಿಪ್ ಅಪ್ಲೈ ಮಾಡಿದ್ಮೇಲೆ ನೀವು ಅಪ್ಲೈ ಮಾಡಿದಂತಹ ಇದನ್ನ ಅರ್ಜಿನ ನಿಮ್ಮ ಕಾಲೇಜಲ್ಲಿ ಕೊಡಬೇಕು, ನೀವೊಂದು ಕಾಪಿ ಇಟ್ಕೋಬೇಕು. ಆಮೇಲೆ ಹಾಕೋಕ್ಕಿಂತ ಮುಂಚೆ ನೀವು ಏನು ಮಾಡಬೇಕು ಅಂದರೆ ಸಕ್ಸಸ್ಫುಲಿ ಬರೋ ತನಕನೂ ಒಂದು ಸ್ವಲ್ಪ ವೆಯ್ಟ್ ಮಾಡಬೇಕು. ಆಮೇಲೆ ಹಾಕಿರೋ ಡಾಟಾಗಳು ಕರೆಕ್ಟಾಗಿ ಇದೆಯೋ ಇಲ್ಲ ಅಂತ ಒಂದ್ಸತಿ ಚೆಕ್ ಮಾಡ್ಕೋಬೇಕು. ಇಲ್ಲ ಅಂದ್ರೆ ಅದು ತಪ್ಪಾಗತ್ತೆ ನೋಡಿ. ಕೇರ್ಫುಲ್ಲಾಗಿ ನೀವು ಆನ್ಲೈನಲ್ಲಿ ಹಾಕ್ಬೇಕಾಗತ್ತೆ. ಇದಿಷ್ಟು ಸ್ಕಾಲರ್ಶಿಪ್ ಇಂದ ಆಗುತ್ತೆ. ಈ ಸ್ಕಾಲರ್ಶಿಪ್ ಇಂದ ಇನ್ನೆಲ್ಲ ನಿಮಗೆ ಆಲ್ರೆಡಿ ನಿಮಗೆ ಗೊತ್ತಿರೋ ಬಂದಿರೋದೆ. ಈಗ ಹಾಕ್ತಾ ಇರೋ ಮಕ್ಕಳು ಮಾತ್ರ ಹೊಸದಾಗಿ ಹಾಕ್ಬೇಕು ಅಪ್ಲಿಕೇಶನ್. ಪಿ ಯು ಸಿಲಿ ಹಾಕ್ತಾ ಇರೋರು ಹೊಸದಾಗಿ ಹಾಕ್ಬೇಕಾಗತ್ತೆ. ಇಲ್ಲಿ ಇನ್ಕಮ್ ಲಿಮಿಟ್ ಇರೋದು ಎರಡೂವರೆ ಲಕ್ಷ ಲಿಮಿಟು ನಮ್ಮಲ್ಲಿರೋದು ಎಸ್ ಸಿ ಮಕ್ಕಳಿಗೆ, ಆಯ್ತಾ?
ಇದಿಷ್ಟು ಸ್ಕಾಲರ್ಶಿಪ್ಪಿಂದ ಆಯಿತು. ಆಮೇಲೆ ನಿಮ್ಮಲ್ಲಿ ಫಸ್ಟ್ ಕ್ಲಾಸ್ ಫಸ್ಟ್ ಟೈಮ್ ಬರುತ್ತಲ್ಲ, ಈ ಫಸ್ಟ್ ಕ್ಲಾಸ್ ಫಸ್ಟ್ ಟೈಮ್ ಅಂದರೆ ಪ್ರಥಮ ಬಾರಿಗೆ ಪ್ರಥಮ ದರ್ಜೆಯಲ್ಲಿ ಪಾಸ್ ಆದವರಿಗೆ ನಮ್ಮಲ್ಲಿ ಪ್ರೈಸ್ ಮನಿಯನ್ನು ನೀಡಲಾಗತ್ತೆ. ನೀವಾಗಲೇ ಈಗ ಎಸ್ ಎಲ್ ಸಿ ದಾಟಿ ಎಸ್ ಎಲ್ ಸಿಯಲ್ಲಿ ತೊಗೊಂಡಿರ್ತೀರಾ. ಎಸ್ ಎಲ್ ಸಿಯಲ್ಲಿ ನಂತರ ಈಗ ಪಿ ಯು ಸಿ ಬಂದಿರ್ತೀರಲ್ವ, ಪಿ ಯು ಸಿ ಯಾರು ತೊಗೊಂಡಿಲ್ಲ ಅಪ್ಲೈ ಮಾಡಿ. ನೀವು ಯಾವ ಕಾಲೇಜಲ್ಲಿ ಓದಿರೋ, ಯಾವ ತಾಲೂಕಲ್ಲಿ ಓದಿದ್ದೀರೋ ಆ ಕಾಲೇಜ್ ಹತ್ರ ಎಲ್ಲ ಅಪ್ಲಿಕೇಶನ್ ಹಾಕಿದ ಮೇಲೆ ನೀವು ಅಟೆಸ್ಟೇಟ್ ಮಾಡಿಸ್ಕೊಂಡು ಆ ಡಾಟಾನ ಆಯಾ ತಾಲೂಕಿಗೆ ಹೋಗಿ ಕೊಡಬೇಕಾಗತ್ತೆ. ಈಗ ನೀವು ಡಿಗ್ರಿಲೂ ಅಷ್ಟೇ, ಇಲ್ಲೂ ಅಷ್ಟೇ, ಯಾವ ಸೆಮ್ಮಲ್ಲೂ ಒಂದು ಸೆಮ್ಮಲ್ಲೂ ಯಾವುದು ಬ್ಯಾಕಪ್ ಇಟ್ಕೊಳ್ದೆ ಮೂರು ವರ್ಷನೂ ನೀವು ಕಂಟಿನ್ಯೂಷನ್ ಫಸ್ಟ್ ಕ್ಲಾಸ್ ಬಂದು ಅಗ್ರಿಗೇಟ್ ಫಸ್ಟ್ ಕ್ಲಾಸ್ ತೊಗೊಂಡ್ರೆ ಅಲ್ಲೂ ನಿಮಗೆ ಮೂವತ್ತು ಸಾವಿರ ರೂಪಾಯಿ ಪ್ರೈಸ್ ಮನಿ ಬರುತ್ತೆ. ನೋಡಿ, ಈ ಉಪಯೋಗವನ್ನು ನೀವು ಸದುಪಯೋಗ ಮಾಡ್ಕೊಳ್ಳೇಬೇಕು, ಕಂಪಲ್ಸರಿ ತಗೊಳ್ಳಿ. ನಿಮಗೆ ಟಫ್ ಆಗಲ್ಲ. ಈಗೆಲ್ಲ ನಿಮಗೆ ನಮ್ಮಂಗೆ ಯಾವಾಗ ಪ್ರಾಕ್ಟಿಕಲ್ ಥಿಯರಿ ಏನು ನಮ್ಮ ಪೂರ್ಣ ಥಿಯರಿನೇ ಇದ್ದಿದ್ದು. ಈಗೆಲ್ಲ ನಿಮಗೆ ಇಂಟರ್ನಲ್ ಇದಾವಲ್ಲ ಸೆಮಿಸ್ಟರ್ ಅಲ್ವಾ, ನಮಗೆ ಸೆಮಿಸ್ಟರ್ ಎಲ್ಲ ಎಂಥದ್ದಿದ್ದಿಲ್ಲ ಅವಾಗೆಲ್ಲ. ಅದನ್ನ ಸದುಪಯೋಗ ಮಾಡ್ಕೊಳ್ಳಿ ಅಂತ ಹೇಳಿ ಏನಾದ್ರು ಪ್ರಾಬ್ಲಮ್ ಇದ್ರೆ ಹೇಳ್ಕೊಡ್ರಪ್ಪ. ಏನಂದ್ರೆ ನಮ್ಮಲ್ಲಿ ಹಳೇದೇನಿದೆಯೋ ಅದೇ ಪ್ರೋಸೆಸ್, ಏನು ಚೇಂಜಸ್ ಇಲ್ಲ. ಈ ಅಟೆಸ್ಟೇಷನ್ ಒಂದು ಮಾಡ್ಕೋಬೇಕು ಕಂಪಲ್ಸರಿ, ಇಲ್ಲ ಅಂದ್ರೆ ನಿಮಗೆ ಸ್ಕಾಲರ್ಶಿಪ್ ಆಗಲ್ಲ ನೋಡಿ. ಅದು ಫಾರ್ಟಿ ಪರ್ಸೆಂಟ್. ಆಮೇಲೆ ನೀವು ಬಂದು ನಮಗೆ ಕಮ್ಮಿ ಬಂತು ಅದು ಬಂತು ಅಂತ ನೀವು ಬಂದು ಇದು ಮಾಡಂಗಿಲ್ಲ. ಯಾರು ಇನ್ನೂ ತಮ್ಮ ರಿಜಿಸ್ಟ್ರೇಷನ್ ಆಗಿಲ್ಲದವರು ನಮ್ಮ ಆಫೀಸಿಗಾರು ಬನ್ನಿ, ಇಲ್ಲ ನೀವು ಗ್ರಾಮ ಒಂದಲ್ಲಿ ಹೋಗಿ ಮಾಡಿಸ್ಕೊಳ್ಳಿ. ಇದು ಓನ್ಲಿ ಎಸ್ ಸಿ ಮಕ್ಳಿಗೆ ಮಾತ್ರ.
ಮಾಹಿತಿ ನೀವು ಎಷ್ಟು ಫೀಸ್ ಕಟ್ತೀರಾ ಅದು ನಿಮ್ಗೆ ವಾಪಸ್ ಬರುತ್ತೆ ಅಲ್ವಾ? ಬರ್ತಾ ಇದೆಯಾ? ಬರ್ತಾ ಇದೆಯಾ? ಬರ್ತಾ ಇದೆ, ನಿಮಗೆ ಗೊತ್ತಾಗ್ತಿಲ್ಲ. ಮತ್ತೆ ನೀವು ಒಂದು ಅಕೌಂಟ್ ಮಾಡಿಸ್ತೀರಿ, ಅದಕ್ಕೆ ಟ್ರಾನ್ಸಾಕ್ಷನ್ ಇಲ್ಲ ಅಂತ ಅಂದ್ರೆ ಅದು ಬರಲ್ಲ. ಆಮೇಲೆ ಫೋನ್ ನಂಬರ್ ಮೇಡಮ್ ಅವ್ರು ಹೇಳಿದ್ರು, ಫೋನ್ ನಂಬರ್ ಪದೇ ಪದೇ ಚೇಂಜ್ ಮಾಡಬೇಡಿ ಅಂತ. ಆ ಫೋನ್ ನಂಬರ್ ಪದೇ ಪದೇ ಚೇಂಜ್ ಮಾಡಿದ್ರೆ ನಿಮಗೂ ಸಮಸ್ಯೆ ಆಗುತ್ತೆ, ಮತ್ತೆ ನಮಗೂ ಸಮಸ್ಯೆ ಆಗುತ್ತೆ. ಹಾಗೆ ರಾಜ್ಯದಲ್ಲಿ ಆ, ವಿದ್ಯಾಸಿರಿ ಅಂತ ಹತ್ತು ತಿಂಗಳುಗಳ ಕಾಲ ಸುಮಾರು ಒಂದೂವರೆ ಸಾವಿರ, ಅದು ಯಾರು ಹೈಯೆಸ್ಟ್ ಪರ್ಸೆಂಟೇಜ್ ಇರುತ್ತೋ ಅಷ್ಟು ಜನಕ್ಕೆ ಕೊಡ್ತಾರೆ. ನೀವೆಲ್ಲರೂ ಚೆನ್ನಾಗೇ ಓದ್ತಾ ಇದ್ದೀರಿ ಅನ್ಕೊಂಡಿದ್ದೀನಿ. ಕೊಡಚಾದ್ರಿ ಕಾಲೇಜಲ್ಲೂ ಕೆಲವೊಂದು ಮಕ್ಕಳು ಸೆಲೆಕ್ಟ್ ಆಗಿದ್ದಾರೆ ಸರ್, ಈ ವರ್ಷ ಅಲ್ಲದೆ ಇರ್ಬೋದು, ಹಿಂದೆಲ್ಲ ಸೆಲೆಕ್ಟ್ ಆಗಿದ್ದಾರೆ. ಪ್ರತಿ ತಿಂಗಳು ಒಂದೂವರೆ ಸಾವಿರ ವಿದ್ಯಾಸಿರಿ ಅಂತ. ಯಾರು ಹಾಸ್ಟೆಲ್ ಅಲ್ಲಿ ಪ್ರವೇಶ ಪಡೆದಿರಲ್ವೋ, ಮನೆಯಿಂದ ಓಡಾಡ್ತಾರೋ ಅವರಿಗೆ ಹೈಯೆಸ್ಟ್ ಪರ್ಸೆಂಟೇಜ್ ಇದ್ದವರಿಗೆ ಕೆಟಗರಿ ವೈಸ್ ಒಂದೂವರೆ ಸಾವಿರ ಪ್ರತಿ ತಿಂಗಳು ಒಂದೂವರೆ ಸಾವಿರ ಬರುತ್ತೆ. ಅದಕ್ಕೆ ಏನಿದೆ ಅಂದ್ರೆ ಎಪ್ಪತ್ತೈದು ಪರ್ಸೆಂಟ್ ಕಾಲೇಜ್ನಲ್ಲಿ ಹಾಜರಾತಿ ಇರಲೇಬೇಕು, ದೃಢೀಕರಣನ ಪ್ರಾಂಶುಪಾಲರು ಕೊಡ್ಲೇಬೇಕಾಗುತ್ತೆ. ನೀವು ವಾರದಲ್ಲಿ ಒಂದಿನ ಎರಡು ದಿನ ಕಾಲೇಜಿಗೆ ಬಂದು ಉಳಿದಿನ ಉಳಿದ ದಿನ ಮನೇಲಿದ್ದೀರಿ ಅಂದ್ರೆ ಅದು ಅಪ್ಲೈ ಆಗಲ್ಲ.
ಹಾಗೆ ನಮ್ಮ ಇಲಾಖೆಯಿಂದ ನಿಮ್ಮ ಅಣ್ಣವರು ಅಥವಾ ಅಕ್ಕಪಕ್ಕದವ್ರ ಮನೆಯವರು ಇರ್ಬೋದು, ಇಲ್ಲಿ ವಕೀಲರಿಗೆ ಪ್ರೋತ್ಸಾಹ ಧನ ಕೊಡುತ್ತೆ. ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಿಂದ ವೃತ್ತಿಯ ಪ್ರಾಯೋಗಿಕ ತರಬೇತಿ ಜೊತೆಗೆ ತರಬೇತಿ ಪ್ರ ಭತ್ಯೆ ನೀಡಲಾಗುತ್ತೆ. ಎಷ್ಟು ಅಂದ್ರೆ ಮೆರಿಟ್ ಆಧಾರದ ಮೇಲೆ ಸಂದರ್ಶನದ ಮೂಲಕ ಆಯ್ಕೆ ಮಾಡಲಾಗುತ್ತೆ. ತರಬೇತಿ ಎಷ್ಟು? ನಾಲ್ಕು ವರ್ಷ ಇದೆ.
ಹೋದ್ರೂ ಕೂಡ ನಿಮ್ಗೆ ಆಧಾರ್ ಬೇಸ್ ಮೇಲೆ ಸ್ಕಾಲರ್ಶಿಪ್ ಹಾಕೋದು. ಆದ್ರಿಂದ ಆಧಾರ್ಗೆ ಲಿಂಕ್ ಆಗಿರೋ ಮೊಬೈಲ್ ನಂಬರು ಮತ್ತೆ ಚೇಂಜ್ ಮಾಡ್ಕೋಬಾರ್ದು. ಫೋನ್ ನಂಬರು ಯಾವತ್ತೂ ಸೇಮ್ ಆಗಿರ್ಬೇಕು. ಒ ಟಿ ಪಿ ಬೇಸ್ ಮೇಲೆ ಹಾಕೋದ್ರಿಂದ ಫೋನ್ ನಂಬರ್ ಚೇಂಜ್ ಮಾಡ್ಕೋಬೇಡಿ. ಹಾಗೇನೆ ಮತ್ತೆ ಬ್ಯಾಂಕ್ ಅಕೌಂಟ್ ಅಕೌಂಟ್ ಎಲ್ಲರೂ ಓಪನ್ ಮಾಡಿರ್ತಾರೆ, ಆದ್ರೆ N P C I link ಮಾಡ್ಸಿರಲ್ಲ. Almost all problem ಇವಾಗ ಆಧಾರ್ ಬೇಸ್ ಮೇಲೆ ಅಮೌಂಟ್ ಹಾಕೋದ್ರಿಂದ N P C I link ಆಗಿಲ್ಲ ಅಂದ್ರೆ ನಿಮ್ಗೆ ಯಾವುದೇ ಎಷ್ಟು ಸ್ಕಾಲರ್ಶಿಪ್ ಹಾಕಿದ್ರು ಕೂಡ ನಿಮ್ಗೆ ಅಮೌಂಟ್ ಬರಲ್ಲ. ನೀವು ಸ್ಕಾಲರ್ಶಿಪ್ ಹಾಕಿದೀವಿ, ನಾವು ಸೈಬರ್ ಅಲ್ಲಿ ಹಾಕಿದೀವಿ, ನನ್ನ ಹತ್ರ ಅಕ್ನಾಲಜ್ಮೆಂಟ್ ಇದೆ ಅಂದ್ರೂ ಕೂಡ ಸ್ಕಾಲರ್ಶಿಪ್ ಬರಲ್ಲ. ಆದ್ರೆ ನೀವು ಬ್ಯಾಂಕಿಗೆ ಹೋಗಿ N P C I link ಮಾಡಿಸ್ಕೋಬೇಕು. N P N P C I link ಮಾಡಿಲ್ಲ ಅಂದ್ರೆ ನಿಮ್ಗೆ ಸ್ಕಾಲರ್ಶಿಪ್ ಎಷ್ಟು ಸಲ ಹಾಕಿದ್ರು, ಪ್ರತಿ ವರ್ಷ ಹಾಕಿದ್ರು ಕೂಡ ಸ್ಕಾಲರ್ಶಿಪ್ ಬರಲ್ಲ. ಮೇನ್ ಥಿಂಗ್ ಅದ್ರಲ್ಲಿ ನೀವು ಸ್ಕಾಲರ್ಶಿಪ್ ಎಷ್ಟು ಹಾಕ್ಬೇಕು ಅಂತ ಒದ್ದಾಡ್ತಿರೋ ಅದೇ ತರ N P C I link ಅಂತ ಇರುತ್ತೆ, ಅದನ್ನ ಮಾಡ್ಕೋಬೇಕು. ನೀವು ಆಧಾರ್ ವೆಬ್ಸೈಟ್ ಅಲ್ಲಿ ನಿಮ್ಮ ಮೊಬೈಲ್ ಅಲ್ಲೇ ಚೆಕ್ ಮಾಡ್ಕೋಬಹುದು, N P C I link ಆಗಿದೆಯಾ ಇಲ್ಲ. ನಿಮ್ಮ ಹತ್ರ ಎರಡು ಅಕೌಂಟ್ ಇದ್ರೂ ಕೂಡ ಅದು ಒಂದು ಅಕೌಂಟಿಗೆ ಮಾತ್ರ ಲಿಂಕ್ ಆಗುತ್ತೆ N P C I link. N P C link ನಿಮ್ಮ ಹತ್ರ ಒಂದು ಹತ್ತು ಅಕೌಂಟ್ ಇದೆ ಇಲ್ಲ ನಾಲ್ಕು ಅಕೌಂಟ್ ಇದೆ ಅಂದ್ರೂ ಕೂಡ ಒಂದೇ ಅಕೌಂಟಿಗೆ ಲಿಂಕ್ ಆಗುತ್ತೆ. ಅದನ್ನ ಆಧಾರ್ ವೆಬ್ಸೈಟ್ ಅಲ್ಲಿ ನೀವೇ ಚೆಕ್, ನಿಮ್ಮ ಮೊಬೈಲ್ ಅಲ್ಲೇ ಚೆಕ್ ಮಾಡ್ಕೋಬಹುದು. ಮೊಬೈಲ್ ಎಷ್ಟು ಅನಾಹುತ ಇದೆಯೋ ಅಷ್ಟೇ ಉಪಯೋಗನೂ ಇದೆ. ವಿದ್ಯಾರ್ಥಿಗಳು ಅದನ್ನ ಉಪಯೋಗಿಸ್ಕೊಂಡ್ರೆ, ಇವಾಗ ಸೋಷಿಯಲ್ ಮೀಡಿಯಾ ದಿಂದ ಉಪಯೋಗಿಸ್ಕೊಂಡ್ರೆ ಈ ತರ ಅರಿವು ಕಾರ್ಯಕ್ರಮಗಳ ಅಗತ್ಯನೇ ಇರಲ್ಲ. ಇವಾಗ ಎಲ್ಲ ವಿದ್ಯಾರ್ಥಿಗಳಿಗೂ ಯಾವ್ಯಾವ ಸ್ಕಾಲರ್ಶಿಪ್ ಬಿಟ್ಟಿದ್ದಾರೆ ಅದ್ರ ಬಗ್ಗೆ ಎಲ್ಲ ಅರಿವಿರುತ್ತೆ. ಈಗ ಎಸ್ ಎಸ್ ಬಿ ಸ್ಕಾಲರ್ಶಿಪ್ ಬಗ್ಗೆ ನಾನು ಹೆಚ್ಚಿನದಾಗಿ ಹೇಳಕ್ ಹೋಗಲ್ಲ, ಎಲ್ಲ ಡಿಪಾರ್ಟ್ಮೆಂಟ್ ಅಲ್ಲೂ ಒಂದೇ ರೀತಿ ಇರೋದ್ರಿಂದ ನಾನು ಸ್ಕಾಲರ್ಶಿಪ್ ಬಗ್ಗೆ ಹೆಚ್ಚಾಗಿ ಹೇಳಕ್ ಹೋಗಲ್ಲ. ಲಾಸ್ಟ್ ಡೇಟು ಮೈನಾರಿಟಿ ಡಿಪಾರ್ಟ್ಮೆಂಟ್ ಅಲ್ಲಿ ತರ್ಟಿ ಫಸ್ಟ್ ಇದೆ, ಇನ್ನೂ ಅವಕಾಶ ಇದೆ ಮೈನಾರಿಟಿ ಅವರಿಗೆ ಹಾಕ್ಬೋದು. ನಮ್ಮಲ್ಲಿ ಸ್ಪೆಷಲ್ ಆಗಿ ಏನ್ ವಿಶೇಷತೆ ಅಂದ್ರೆ ನಮ್ಮಲ್ಲೇ ಫ್ರೀ ಆಗಿ ಹಾಕ್ಕೊಡ್ತೀವಿ. ಮೈನಾರಿಟಿ ಅವರಿಗೆ ಯಾರಿದ್ದಾರೆ ಅವರು ಫ್ರೀ ಆಗಿ ಬಂದು ಆಫೀಸ್ಗೆ ಬಂದು ಯಾವ ಸೈಬರ್ಗೆ ಹೋಗೋ ಅವಶ್ಯಕತೆನೂ ಇರಲ್ಲ, ನಮ್ಮಲ್ಲೇ ಬಂದು ಅಪ್ಲಿಕೇಶನ್ ಹಾಕ್ಬೋದು. ಏನೇ ಪ್ರಾಬ್ಲಮ್ ಇದ್ರು, I D problem ಇದ್ರು, ಫೋನ್ ನಂಬರ್ ಪ್ರಾಬ್ಲಮ್ ಇದೆ, ಹಳೇದು ಯಾರು ತಂದೆ ಯಾರೋ ಕೊಟ್ಟಿದ್ದಾರೆ ಆ ಥರ ಪ್ರಾಬ್ಲಮ್ ಇದ್ರೆ ಅದನ್ನು ಚೇಂಜ್ ಮಾಡಿ ನಾವೇ ಸರಿ ಮಾಡಿ ಕೊಡ್ತೀವಿ. ಅದೊಂದು ವಿಶೇಷತೆ ಇದೆ ನಮ್ಮ ಇಲಾಖೆಯಿಂದ. ಅಲ್ಲಿ ತಾಲೂಕ್ ಲೆವೆಲ್ ಅಲ್ಲಿ ಯಾರು ಇಲ್ಲ, ಮೂರ್ ಮೂರು ಕೆಟಗರಿಯವರು ಇರ್ತಾರೆ. ಅವ್ರು ಅವ್ರು ಬಂದು ಅಪ್ಲೈ ಮಾಡಿ ಫ್ರೀಯಾಗಿ ಅಪ್ಲೈ ಮಾಡ್ಬೋದು. ನಮ್ಮಲ್ಲಿ ತಾಲೂಕು ಆಫೀಸಲ್ಲಿ ಮೈನಾರಿಟಿ ಆಫೀಸ್ ಇದೆ, ಕಾಂಟ್ಯಾಕ್ಟ್ ಮಾಡ್ಬೋದು. ಏನಾದ್ರೂ ಈ ಮೇಡಮ್ ಅವರು ಸ್ಕಾಲರ್ಶಿಪ್ ಅಲ್ಲೆಲ್ಲ ಹೇಳಿದ್ದಾರೆ, ಸವಿಸ್ತಾರವಾಗಿ ಹೇಳಿದ್ದಾರೆ, ಎಲ್ಲರಿಗೂ ಅದೇ ಸ್ಕಾಲರ್ಶಿಪ್ ಇರುತ್ತೆ. ಏನಾದ್ರು ಡೌಟ್ ಇದ್ರೆ ಕೇಳ್ಬೋದು.
News Postmortem ಇದು ಹೊಸನಗರ ತಾಲೂಕಿನ ಮೊಟ್ಟ ಮೊದಲ ಅಧಿಕೃತ ನ್ಯೂಸ್ ಯೂಟ್ಯೂಬ್ ಚಾನೆಲ್. ತಾಲೂಕಿನ ನಿತ್ಯ ಸುದ್ದಿಗಳನ್ನ ಆ ಕ್ಷಣವೇ ಓದಲು ನಮ್ಮ W W W dot news post mortem dot in daily news website click ಮಾಡಿ.